ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಒಂದು CCTV ದೃಶ್ಯವನ್ನ ಗಮನಿಸಿದ್ರಿ. ಈ ದೃಶ್ಯ ಯಾವ ಘಟನೆಗೆ ಸಂಬಂಧಪಟ್ಟಿದ್ದು ಅಂದ್ರೆ ಕರ್ನೂಲ್ನ ಬಸ್ಸು ದುರಂತಕ್ಕೆ ಸಂಬಂಧಪಟ್ಟಂತ ಘಟನೆ. ಇತ್ತೀಚೆಗೆ ನಾವು ಮರೆಯಲಾಗದಂತಹ ಘಟನೆ ಅದು. ಅಂದ್ರೆ ಅಷ್ಟರ ಮಟ್ಟಿಗಿನ ಭೀಕರವಾದಂತಹ ಇನ್ಸಿಡೆಂಟ್ ಅದು. ಇಪ್ಪತ್ತು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನು ಬಂಧುಗಳೇ, ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ನಿಮಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಒಂದು ವಿಚಾರ ಅಂದ್ರೆ, ಈ ಘಟನೆಗೆ ಪ್ರಮುಖ ಕಾರಣ ಒಂದು ಬೈಕ್ ಪಾಸ್ ಆಗ್ತಾ ಇರತ್ತೆ, ಬಸ್ ಬಂದು ಡಿಕ್ಕಿ ಹೊಡೆಯುತ್ತೆ, ಬೈಕ್ ಕೆಳಗಡೆ ಸಿಕ್ಕಾಕೊಳ್ಳುತ್ತೆ, ಬಸ್ ಆ ಬೈಕನ್ನ ಎಳ್ಕೊಂಡು ಹೋಗುತ್ತೆ. ಆ ಕಾರಣಕ್ಕಾಗಿ ಒಂದು ಕಿಡಿ ಹೊತ್ಕೊಳ್ಳುತ್ತೆ ಅಥವಾ ಒಂದು ಸ್ಪಾರ್ಕ್ ಕ್ರಿಯೇಟ್ ಆಗುತ್ತೆ. ಬೈಕಿನ ಆ ಪೆಟ್ರೋಲ್ ಇದೇನಿತ್ತು ಅದು ಕೂಡ ಸೋರಿಕೆ ಆಗೋದಿಕ್ಕೆ ಶುರುವಾಗುತ್ತೆ, ಪೆಟ್ರೋಲ್ ಟ್ಯಾಂಕ್. ಹೀಗಾಗಿ ಬೈಕ್ಗೆ ಬೆಂಕಿ ಹೊತ್ಕೊಂಡು ಅದಾದ ಬಳಿಕ ಬಸ್ಗೆ ಬೆಂಕಿ ಹೊತ್ಕೊಳ್ಳೋಕೆ ಸಹ ತುಂಬಾ ಸಮಯ ತೆಗೆದುಕೊಳ್ಳಿಲ್ಲ ಅನ್ನೋದು ನಿಮ್ಗೆ ಗೊತ್ತಿರುವಂತ ವಿಚಾರ. ಇಲ್ಲಿವರೆಗೆ ನಾವು ಆ ಬೈಕ್ ಸವಾರನಿಗೆ ಸಂಬಂಧಪಟ್ಟ ಹಾಗೆ ಅನುಕಂಪವನ್ನು ವ್ಯಕ್ತಪಡಿಸ್ತಾ ಇದ್ವಿ. ಓರ್ವ ಬಡ ಕೂಲಿ ಕಾರ್ಮಿಕ ಯಾವುದೋ ಟೈಲ್ಸ್ ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಆತ ಕೆಲಸ ಮುಗಿಸ್ಕೊಂಡು, ಅಂದ್ರೆ ನೈಟ್ ಶಿಫ್ಟ್ ಕೆಲಸವನ್ನ ಮುಗಿಸ್ಕೊಂಡು ಮುಂಜಾನೆ ಸಮಯಕ್ಕೆ ಮನೆಗೆ ಹೋಗ್ತಾ ಇದ್ದ ಅಂತ. ಮತ್ತೊಂದು ಆಂಗಲ್ ನ ಸ್ಟೋರಿ ಅಂದ್ರೆ ಆತನ ತಾಯಿ ಇನ್ನೊಂದು ರೀತಿಯಲ್ಲಿ ಹೇಳ್ತಿದ್ದಾರೆ, ಆತ ಯಾರೋ ಫ್ರೆಂಡ್ ನ ಮೀಟ್ ಮಾಡೋದಕ್ಕೆ ಹೋಗಿದ್ದ, ಮೀಟ್ ಮಾಡ್ಕೊಂಡು ವಾಪಸ್ ಬರ್ತಾ ಇದ್ದ ಅಂತ. ಆತ ಎಲ್ಲಿಗೆ ಹೋಗಿದ್ದ ಅನ್ನೋದು ಮ್ಯಾಟರ್ ಅಲ್ಲ ಬಿಡಿ, ಘಟನೆಗೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆಯಾಗಿ ಆತ ವಾಪಸ್ ಬರ್ತಿದ್ದ ಅನ್ನೋದು ಮಾತ್ರ ಮ್ಯಾಟರ್. ಇಲ್ಲಿಯವರೆಗೆ ಹೇಗೆ ಅನುಕಂಪ ವ್ಯಕ್ತವಾಗ್ತಿತ್ತು ಅಂದ್ರೆ ಪಾಪದ ಬೈಕ್ ಸವಾರ ಸಾವನ್ನಪ್ಪಿ ಬಿಟ್ಟ ಅಂತ ಹೇಳಿ. ಆದ್ರೆ ಈಗ ಸ್ವಲ್ಪ ಎಲ್ಲವೂ ಕೂಡ ಚೇಂಜ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾವ ಕಾರಣಕ್ಕಾಗಿ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇನ್ನೂ ಕೂಡ ಇದು ತನಿಖೆಯಿಂದ ಪ್ರೂವ್ ಆಗಿಲ್ಲ, ತನಿಖೆಯಿಂದ ಕನ್ಫರ್ಮ್ ಆಗಿಲ್ಲ. ಆದ್ರೆ CCTV ದೃಶ್ಯದ ಆಧಾರದ ಮೇಲೆ ಒಂದಷ್ಟು ಮಂದಿ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಅನುಮಾನ ಯಾವ ರೀತಿಯಾಗಿದೆ ಅಂದ್ರೆ, ನೀವೇ ಆರಂಭದಲ್ಲಿ CCTV ದೃಶ್ಯವನ್ನ ಗಮನಿಸಿದ್ರಿ. ಆ ಬೈಕ್ ಸವಾರ ಪೆಟ್ರೋಲ್ ಹಾಕಿಸಿಕೊಂಡು ಆದ ಬಳಿಕ ಆ ಬೈಕ್ ಅನ್ನ ಒಂದು ರೀತಿಯಲ್ಲಿ ಗಿರಿಕಿ ಹೊಡೆಸ್ಬಿಡ್ತಾನೆ. ಅಂದ್ರೆ ಆತನೇ ಆ ಬೈಕನ್ನ ಹಿಂಗೆ ತಿರುಗಿಸ್ಬಿಡ್ತಾನೆ, ಒಂದು ರೀತಿಯಲ್ಲಿ ಸ್ಟಂಟ್ ಮಾಡ್ತಾರೆ ಅಂತಲ್ಲ, ಆ ರೀತಿಯಲ್ಲಿ ಆತ ಮಾಡ್ತಾನೆ. ಅದು ಒಂದು. ಮತ್ತೊಂದು, ಆತ ಬೈಕನ್ನ ಚಲಾಯಿಸಿಕೊಂಡು ಮುಂದೆ ಹೋದಂತ ಸಂದರ್ಭದಲ್ಲಿ ಬೈಕ್ ಕಂಪ್ಲೀಟ್ ಆಗಿ ಶೇಕ್ ಆಗುತ್ತೆ. ಒಂದ್ ಸ್ವಲ್ಪ ಆತ ಬೈಕ್ನ ಕಂಟ್ರೋಲ್ ಅನ್ನ ಕಳ್ಕೊಂಡು ಬಿಡ್ತಾನೆ. ಹೀಗಾಗಿ ಇಲ್ಲಿ ಎರಡು ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ ಚರ್ಚೆಯನ್ನ ಮಾಡ್ಲಾಗ್ತಾ ಇದೆ. ಒಂದು, ಅದು ಆಕಸ್ಮಿಕವಾಗಿ ಆಗಿರಬಹುದು, ಅಂದ್ರೆ ಬೈಕ್ ಈ ರೀತಿ ಶೇಕ್ ಆಯ್ತಲ್ಲ ಒಂದು. ಮತ್ತೊಂದು, ಹೀಗೆ ಬೈಕನ್ನ ತಿರುಗಿಸ್ತಾನಲ್ಲ, ಅದು ಆತನ ಒಂದು ಶೋಕಿ ಇರಬಹುದು, ಅಥವಾ ಆತ ಆ ರೀತಿಯಾದಂತಹ ಸ್ಟಂಟ್ ಅನ್ನ ಬಹಳ ಚೆನ್ನಾಗಿ ಕಲ್ತಿರ್ಬೋದು, ಆ ಕಾರಣಕ್ಕಾಗಿ ಹಾಗೆ ಮಾಡಿರಬಹುದು ಎನ್ನುವ ರೀತಿಯಲ್ಲಿ. ಆದ್ರೆ ಇನ್ನೊಂದು ವಾದ ಏನಪ್ಪಾ ಅಂದ್ರೆ, ಆತ ಅಷ್ಟೊತ್ತಿಗಾಗಲೇ ಆಲ್ಕೋಹಾಲ್ ಅನ್ನ ಸೇವನೆ ಮಾಡಿರುವಂತ ಸಾಧ್ಯತೆ ಇದೆ, ಅಂದ್ರೆ ಆತ ಕುಡ್ದಿರಬಹುದು, ಆ ಕಾರಣಕ್ಕಾಗಿ ಬೈಕ್ನ ಹಾಗೆ ತಿರ್ಗಿಸ್ಕೊಂಡು ಹೋದ, ಅದಾದ ಬಳಿಕವೂ ಕೂಡ ಬೈಕ್ ಕಂಟ್ರೋಲ್ ತಪ್ತು ಎನ್ನುವ ರೀತಿಯಲ್ಲಿ. ಇನ್ನೊಂದು ವಾದ ಏನಪ್ಪಾ ಅಂದ್ರೆ, ಆತ ಆಲ್ಕೋಹಾಲ್ ಸೇವನೆ ಮಾಡದೇ ಇದ್ದರೂ ಕೂಡ ಆತನಿಗೆ ವಿಪರೀತ ಬೈಕ್ ಸ್ಟಂಟ್ ನ ಹುಚ್ಚು ಇದ್ದಿರಬಹುದು, ಅಥವಾ ಬೇಜವಾಬ್ದಾರಿತನದಿಂದ ಬೈಕನ್ನ ಚಲಾಯಿಸುವಂತಹ ಒಂದು ಅಭ್ಯಾಸವೂ ಕೂಡ ಇರಬಹುದು. ಹೀಗಾಗಿ ಆತನಿಂದಲೇ ಈ ಆಕ್ಸಿಡೆಂಟ್ ಆಗಿರಬಹುದು ಅಂತ. ಒಂದು, ಆತ ಕುಡ್ದಿದ್ರೆ ಅಥವಾ ಬೇಜವಾಬ್ದಾರಿತನದಿಂದ ಏನಾದ್ರೂ ಚಾಲನೆ ಮಾಡ್ತಾ ಇದ್ರೆ ಅಲ್ಲಿ ಏನಾಗಿರಬಹುದು ಅಂದ್ರೆ, ಅಂದ್ರೆ ಈಗ ಡ್ರೈವರ್ ಹೇಳ್ತಿರುವಂತಹ ಪ್ರಕಾರವಾಗಿ ಆ ಬೈಕ್ ಮುಂದೆ ಹೋಗ್ತಾ ಇರತ್ತೆ, ಆಗ ಬೈಕನ್ನ ಓವರ್ಟೇಕ್ ಮಾಡೋದಕ್ಕೆ ಇವ್ರು ಪ್ರಯತ್ನವನ್ನ ಪಡ್ತಾರೆ. ಅಂದ್ರೆ ತುಂಬಾ ಹೊತ್ತು ಬೈಕ್ನ ಹಿಂದೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಹಿಂದೆ ಮುಂದೆ ಹೋಗೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆಗ ಹೋಗುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬೈಕ್ ಅಡ್ಡ ಬಂದು ಬಿಡುತ್ತೆ ಅಂತ. ಅಂದ್ರೆ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ನಾನು. ಈಗ ಸ್ಟ್ರೈಟ್ ಹೋಗ್ತಿದ್ದಂತ ಬೈಕ್ ಅಂತ ಇಟ್ಕೊಳ್ಳಿ, ಹಿಂದ್ಗಡೆ ಬಸ್ ಬರ್ತಾ ಇರುತ್ತೆ, ಓವರ್ಟೇಕ್ ಮಾಡೋದಕ್ಕಂತ ಪ್ರಯತ್ನ ಪಡೋ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬೈಕ್ ಈ ಕಡೆ ಬಂದ್ಬಿಟ್ರೆ ಸಹಜವಾಗಿ ಬಸ್ ಡ್ರೈವರ್ಗೆ ಕಂಟ್ರೋಲ್ ತಪ್ಪಿ ಬಿಡುತ್ತೆ. ಇಲ್ಲೂ ಕೂಡ ಹಾಗೆ ಆಗಿರಬಹುದು. ಈ ಬೈಕ್ ಚಾಲಕನ ಈ ನಿರ್ಲಕ್ಷ್ಯತನದಿಂದಲೇ ಎಷ್ಟು ಮಂದಿ ಸಾವನ್ನಪ್ಪಿರಬಹುದು ಅಂತ ಈಗ ಹೇಳಲಾಗ್ತಾ ಇದೆ. ಸದ್ಯ ಪೊಲೀಸರು ಕೂಡ ಆ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಆ ಆಂಗಲ್ ಅಲ್ಲಿ ತನಿಖೆ ಮಾಡಿ ಶಿಕ್ಷೆಯನ್ನ ಯಾರಿಗೂ ಕೂಡ ಕೊಡಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆತ ಅಷ್ಟೊತ್ತಿಗೆ ಈಗಾಗಲೇ ಸಾವನ್ನಪ್ಪಾಗಿದೆ ಬೈಕ್ ಸವಾರ. ಶಿವಸುಂದರ್ ಅಂತ ಹೇಳಿ ಆತನ ಹೆಸರು, ಇಪ್ಪತ್ನಾಲ್ಕು ವರ್ಷ ವಯಸ್ಸು ಅಷ್ಟೇ. ಆದ್ರೆ ಈ ಬಸ್ ಡ್ರೈವರ್ ಮೇಲೆ ಈಗ ಒಂದಷ್ಟು ದೋಷಾರೋಪಣೆಯನ್ನ ಮಾಡ್ಲಾಗ್ತಿದೆ, ಅಥವಾ ಬಸ್ ಡ್ರೈವರ್ಗಳನ್ನ ಈಗಾಗಲೇ ಅವರನ್ನೇ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿ ನೋಡ್ಲಾಗ್ತಿದೆಯಲ್ಲ, ಅದನ್ನು ಸ್ವಲ್ಪ ಮಟ್ಟಿಗೆ ತಪ್ಪಿಸಿದ ರೀತಿಯಲ್ಲಿ ಆಗತ್ತೆ. ನಾವು ಈಗಲೇ ತನಿಖೆ ನಡೆಯೋಕ್ಕೂ ಮುನ್ನವೇ ಬೈಕ್ ಸವಾರನ ದೂಷಿಸೋಕ್ ಸಾಧ್ಯ ಆಗೋದಿಲ್ಲ. ಬೈಕ್ ಸವಾರನಿಂದನೇ ಎಲ್ಲ ಆಯ್ತು ಅಂತ ನಾವು ಆತನಿಗೆ ಹಿಡಿ ಶಾಪವನ್ನು ಕೂಡ ಹಾಕೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ CCTV ದೃಶ್ಯ ಮಾತ್ರ ಅದೆಲ್ಲವನ್ನು ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದೆ, ಆತನದ್ದೇ ತಪ್ಪು ಇರಬಹುದು ಎನ್ನುವ ರೀತಿಯಲ್ಲಿ. ಬಂಧುಗಳೇ, ಇದು ನಮ್ಮೆಲ್ಲರಿಗೂ ಕೂಡ ಎಚ್ಚರಿಕೆಯ ಪಾಠ ಆಗ್ಲೇಬೇಕು. ನಮ್ಮ ಯಾರದ್ದೋ ಬೇಜವಾಬ್ದಾರಿತನದಿಂದ, ನಮ್ಮ ಯಾರದ್ದೋ ನಿರ್ಲಕ್ಷ್ಯತನದಿಂದ ಇನ್ನೊಬ್ಬರ ಪ್ರಾಣ ಹೋಗೋದಿಕ್ಕೆ ನಾವು ಕಾರಣ ಆಗಬಾರದು. ಯಾಕಂದ್ರೆ ಇದು ಪ್ರಥಮ ಇನ್ಸಿಡೆಂಟ್ ಅಲ್ಲ, ಇಂಥದ್ದು ಬಹಳ ಆಗಿದ್ದಾವೆ. ಇನ್ಯಾರೋ ವೀಲಿಂಗ್ ಶೋಕಿ, ಇನ್ಯಾರೋ ಕುಡಿದು ಗಾಡಿಯನ್ನ ಚಲಾಯಿಸೋದು, ಇನ್ಯಾರಿಗೋ ರಸ್ತೆಯಲ್ಲಿ ಹೋಗುವ ಸಂದರ್ಭದಲ್ಲಿ ಹೀಗೆ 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 ಅಂತೇಳಿ ಸ್ಟಂಟ್ ಮಾಡುವಂತ ಅಭ್ಯಾಸ, ಅಥವಾ ಇನ್ನೇನೋ ವಿಚಿತ್ರ ವಿಚಿತ್ರ ಸ್ಟಂಟ್ ಮಾಡುವಂತ ಅಭ್ಯಾಸ ಅವರಿಗೇನೋ ಖುಷಿ ಕೊಡುತ್ತೆ, ಅವರಿಗೇನೋ ಮಜಾ ಕೊಡುತ್ತೆ, ಆದ್ರೆ ಇನ್ನೊಬ್ಬರ ಪ್ರಾಣವನ್ನು ತೆಗೆದು ಬಿಡುತ್ತೆ. ಹೀಗಾಗಿ ಮುಂದೆ ಯಾರಾದ್ರೂ ಈ ರೀತಿಯಾಗಿ ಮಾಡ್ತಾ ಇದ್ರೆ ದಯವಿಟ್ಟು ಇಂಥದ್ದನ್ನ ಮಾಡೋದಕ್ಕೆ ಹೋಗಬೇಡಿ. ಇಂತಹ ಘಟನೆಗಳು ನಿಮ್ಮೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಪಾಠ ಆಗ್ಲಿ ಅಥವಾ ಎಚ್ಚರಿಕೆಯ ಸಂದೇಶ ಆಗ್ಲಿ. ಈಗ ಈ ಬಸ್ನ ಇನ್ಸಿಡೆಂಟ್ ವಿಚಾರಕ್ಕೆ ಬರೋಣ. ಎಂತಹ ಘೋರ ದುರಂತ ಅದು ನೋಡಿ, ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ ಇಂಥದ್ದೊಂದು ದುರಂತ ಸಂಭವಿಸಬಹುದು ಎನ್ನುವ ರೀತಿಯಲ್ಲಿ. ಪಾಪ ಎಲ್ಲರೂ ಕೂಡ ದೀಪಾವಳಿ ಹಬ್ಬ ಅಂತೇಳಿ ಸೆಲೆಬ್ರೇಟ್ ಮಾಡೋದಕ್ಕೆ ಊರಿಗೆ ಹೋದಂತವ್ರು ವಾಪಸ್ ಬರುವ ಸಂದರ್ಭದಲ್ಲಿ ಇಂಥದ್ದೊಂದು ಘೋರ ಘಟನೆ ಆಗ್ಬಿಟ್ಟಿದೆ. ಈ ಘಟನೆಗೆ ಸಂಬಂಧಪಟ್ಟಾಗ ಇನ್ನಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಏನು ಅಂದ್ರೆ, ಆ ಬಸ್ನಲ್ಲಿ ಕಾವೇರಿ ಟ್ರಾವೆಲ್ಸ್ಗೆ ಸೇರಿದಂತಹ ಬಸ್ ಅದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಪರ್ಚೇಸ್ ಮಾಡಿರುವಂತಹ ಬಸ್ ಅದು, ಬೇರೆ ರಾಜ್ಯದಲ್ಲಿ ನೋಂದಣಿ ಆಗಿರುವಂತಹ ಬಸ್ ಅದು. ಆ ಬಸ್ಸಿನ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಾಗ ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಈ ಸ್ಲೀಪರ್ ಕೋಚ್ ಬಸ್ ಅಲ್ಲ ಅದು, ಆದ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಪರ್ಮಿಷನ್ ತೆಗೆದುಕೊಂಡಿರ್ಲಿಲ್ಲ ಅಂತೆ ಅವರು. ಈ ಮಿನಿ ಸ್ಲೀಪ್ ಎನ್ನುವ ರೀತಿಯಲ್ಲಿ ಕರಿತೀವಿ ಅಥವಾ ಆಫ್ ಸ್ಲೀಪ್ ಎನ್ನುವ ರೀತಿಯಲ್ಲಿ ಕರಿತೀವಲ್ಲ, ಸೀಟ್ ಇಷ್ಟು ಮಾತ್ರ ಇರುತ್ತಲ್ಲ, ಅಷ್ಟಕ್ಕೆ ಮಾತ್ರ ಪರ್ಮಿಷನ್ ಇತ್ತಂತೆ. ಅದಾದ ಬಳಿಕ ಅದೇ ಪರ್ಮಿಷನ್ ಇಟ್ಕೊಂಡು ಇವರು ಸ್ಲೀಪರ್ ಕೋಚ್ ಆಗಿ ಬದಲಾಯಿಸಿ ಬಿಟ್ಟಿದ್ರು. ಒಂದಷ್ಟು ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಂಡಿರ್ಲಿಲ್ಲ ಎನ್ನುವಂತ ಆರೋಪವೂ ಕೂಡ ಇದೆ. ಹಾಗೆ ಎಮರ್ಜೆನ್ಸಿ ಡೋರ್ ನಲ್ಲಿ ನೀವು ಗಮನಿಸಿದ ಹಾಗೆ ಒಂದು ಸುತ್ತಿಗೆಯನ್ನ ಇಟ್ಟಿರ್ತಾರೆ. ಏನಾದ್ರೂ ಎಮರ್ಜೆನ್ಸಿ ಪರಿಸ್ಥಿತಿ ಸೃಷ್ಟಿಯಾದ್ರೆ ಸುತ್ತಿಗೆಯಲ್ಲಿ ಹೊಡಿಲಿ ಎನ್ನುವ ರೀತಿಯಲ್ಲಿ, ಆದ್ರೆ ಇಲ್ಲಿ ಸುತ್ತಿಗೆಯೂ ಕೂಡ ಇರಲಿಲ್ಲ ಎನ್ನುವಂತ ಒಂದು ಆರೋಪವೂ ಕೂಡ ಇದೆ. ಇದಿರುವಂತ ಆರೋಪ. ಅದೇ ರೀತಿಯಾಗಿ ಆ ಬಸ್ನ ಚಾಲಕರ ವಿರುದ್ಧ ಅಥವಾ ಬಸ್ನ ವಿರುದ್ಧವೂ ಕೂಡ ಹಿಂದೆ ಸಾಕಷ್ಟು ದೂರುಗಳು ದಾಖಲಾಗಿತ್ತು. ಬರೋಬ್ಬರಿ ಇಪ್ಪತ್ತ ಮೂರು ನಿಯಮ ಉಲ್ಲಂಘನೆಯ ದೂರು ದಾಖಲಾಗಿತ್ತು. ಹೆಚ್ಚು ಕಡಿಮೆ ಇಪ್ಪತ್ತ್ ಮೂರು ಸಾವಿರ ಫೈನ್ ಕೂಡ ಬಾಕಿ ಇತ್ತು. ಯಾವ್ಯಾವ ರೀತಿಯಾದಂತಹ ನಿಯಮ ಉಲ್ಲಂಘನೆ ಅಂದ್ರೆ ಅಪಾಯಕಾರಿಯಾದಂತಹ ಚಾಲನೆ, ಆಮೇಲೆ ಈ ಒನ್ ವೇನಲ್ಲಿ ಡ್ರೈವಿಂಗ್ ಮಾಡಿದ್ದು, ಅಥವಾ ಬೇರೆ ಬೇರೆ ರೀತಿಯ ಸಿಗ್ನಲ್ ಜಂಪ್, ಈ ರೀತಿಯಾಗಿ ಒಂದಷ್ಟು ಬೇರೆ ಬೇರೆ ಎಲ್ಲವೂ ಕೂಡ ಈ ನಿಯಮ ಉಲ್ಲಂಘನೆಯ ಆರೋಪಗಳೆಲ್ಲವೂ ಕೂಡ ಆ ಬಸ್ ಚಾಲಕರ ವಿರುದ್ಧವೂ ಕೂಡ ಇದೆ. ಇದು ಒಂದಷ್ಟು ಬೇಸಿಕ್ ವಿಚಾರ, ಈಗ ಹೊರಗಡೆ ಬರ್ತಿರುವಂತ ವಿಚಾರ. ಅದು ಈಗ ತಕ್ಷಣದ ಅಪಘಾತಕ್ಕೆ ಕಾರಣ ಆಗಿದೆಯಾ ಇಲ್ವಾ ಗೊತ್ತಿಲ್ಲ. ಅಂದ್ರೆ ಅಪಾಯಕಾರಿ ಚಾಲನೆ ಅಂತ ಹಿಂದೆಯೇ ದೂರು ದಾಖಲಾದ ಕಾರಣಕ್ಕಾಗಿ ಇಲ್ಲೂ ಏನಾದ್ರೂ ಅಪಾಯಕಾರಿ ಚಾಲನೆಯನ್ನ ಮಾಡಿದ್ದಾರಾ ಏನು ಎತ್ತ ಅವೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ ಬಿಡಿ. ಈಗ ಇಬ್ಬರು ಡ್ರೈವರ್ಗಳನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಮೇನ್ ಡ್ರೈವರ್ ಅದೇ ರೀತಿಯಾಗಿ ಸ್ಪೇರ್ ಚಾಲಕ ಇಬ್ಬರನ್ನೂ ಕೂಡ ವಶಕ್ಕೆ ತೆಗೆದುಕೊಂಡು ಈಗಾಗಲೇ ವಿಚಾರಣೆ ನಡೆಸ್ತಾ ಇದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಈ ಸ್ಪೇರ್ ಡ್ರೈವರ್ ಹೇಳ್ತಿರೋದೇನು ಅಂದ್ರೆ, ನಮಗಿಬ್ರಿಗೂ ಕೂಡ ಆತಂಕ ಆಯ್ತು ಬೆಂಕಿ ಕಾಣಿಸ್ಕೊಳ್ತಾ ಇದ್ದ ಹಾಗೆ, ಇಬ್ರು ಕೂಡ ಕೆಳಗಡೆ ಇಳಿದ್ವಿ. ಇಳಿದಾದ ಬಳಿಕ ನಾವು ಒಂದಷ್ಟು ಪ್ರಯಾಣಿಕರನ್ನ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ವಿ, ಕಿಟಕಿಯ ಗಾಜನ್ನ ಒಡೆಯೋದಕ್ಕೆ ನಾವು ಕೂಡ ಪ್ರಯತ್ನವನ್ನ ಪಟ್ವಿ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಸ್ಪೇರ್ ಚಾಲಕ ಹೇಳ್ತಿರುವಂತ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ಸಂದರ್ಭದಲ್ಲಿ ಬೈಕ್ ಸವಾರ ಮುಂದೆ ಹೋಗ್ತಾ ಇದ್ದಿದ್ದು ಕಾಣ್ಲಿಲ್ಲ, ಆ ಕಾರಣಕ್ಕಾಗಿ ಡಿಕ್ಕಿ ಹೊಡೆದಿದ್ದಾರೆ. ಅದಾದ ಬಳಿಕ ಬೈಕ್ ಕೆಳಗಡೆ ಇದೆ ಅನ್ನುವಂಥ ವಿಚಾರವೂ ಕೂಡ ಗೊತ್ತಾಗಿಲ್ಲ, ಹೀಗಾಗಿ ಎಳ್ಕೊಂಡು ಹೋಗಿದ್ದಾರೆ ಎನ್ನುವ ರೀತಿಯಲ್ಲಿ ಸದ್ಯ ಸ್ಪೇರ್ ಚಾಲಕ ಹೇಳ್ತಾ ಇದ್ದಾನೆ. ಅದನ್ನು ಕೂಡ ಪಕ್ಕಕ್ಕಿಡೋಣ. ಈಗ ಇನ್ಸಿಡೆಂಟ್ ವಿಚಾರಕ್ಕೆ ಬರೋದಾದ್ರೆ ಅಥವಾ ಇನ್ನಷ್ಟು ಡೀಪ್ ಹೋಗೋದಾದ್ರೆ, ಒಟ್ಟಾರೆಯಾಗಿ ನಲವತ್ತ ಮೂರು ಮಂದಿ ಪ್ರಯಾಣಿಕರಿದ್ರು. ನಲವತ್ತೊಂದು ಪ್ರಯಾಣಿಕರು, ಇಬ್ಬರು ಡ್ರೈವರ್ ಸೇರಿ ಒಟ್ಟು ನಲವತ್ತ ಮೂರು ಮಂದಿ ಇದ್ರು. ಅದರಲ್ಲಿ ಹತ್ತೊಂಬತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಬೈಕ್ ಸವಾರ ಸೇರಿ ಒಟ್ಟು ಇಪ್ಪತ್ತು ಮಂದಿ ಪ್ರಾಣ ಕಳ್ಕೊಂಡ ಹಾಗಾಯ್ತು. ಇನ್ನು ಉಳಿದಂತವರೆಲ್ಲರೂ ಕೂಡ ಬಚಾವಾಗಿದ್ದಾರೆ. ಅದನ್ನು ಅತ್ಯಂತ ಪವಾಡ ಸದೃಶ ರೀತಿಯಲ್ಲಿ ಬಚಾವಾದ್ರು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತದೆ. ಯಾಕಂದ್ರೆ ಪರಿಸ್ಥಿತಿಯೆಲ್ಲ ಹಾಗಿತ್ತು. ಅವರೆಲ್ಲರೂ ಕೂಡ ಕರ್ನೂಲ್ ಹತ್ರ ಅಂದ್ರೆ ಪಾಸಾಗಿ ಆ ಚಿನ್ನತೇಕೂರ್ ಎನ್ನುವಂತ ಭಾಗಕ್ಕೆ ಮುಂಜಾನೆ ಮೂರು ಗಂಟೆಯ ಸುಮಾರಿಗೆ ಬರುವಾಗ ಈ ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆಯುತ್ತೆ ಬಸ್. ಬೈಕ್ ಅನ್ನ ಹೆಚ್ಚು ಕಡಿಮೆ ಒಂದು ಮುನ್ನೂರು ಮೀಟರ್ ಎಳ್ಕೊಂಡು ಹೋಗಲಾಗತ್ತೆ. ಆ ಬೈಕಿನ ಪೆಟ್ರೋಲ್ ಟ್ಯಾಂಕ್ ಏನಿತ್ತು ಅದು ಓಪನ್ ಆಗತ್ತೆ. ಬೈಕ್ ಎಳ್ಕೊಂಡು ಹೋದಂತ ಕಾರಣಕ್ಕಾಗಿ ಸ್ಪಾರ್ಕ್ ಕಿಡಿ ಹೊತ್ಕೊಳ್ಳುತ್ತೆ. ಆ ಕಿಡಿ ಹೊತ್ಕೊಂಡಂತ ಕಾರಣಕ್ಕಾಗಿ ಇಡೀ ಬಸ್ಗೆ ಬೆಂಕಿ ಆವರಿಸ್ಕೊಳ್ಳೋಕೆ ಶುರುವಾಗುತ್ತೆ. ಆರಂಭದಲ್ಲಿ ಹೊಗೆಯ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ತಕ್ಷಣವೇ ಡ್ರೈವರ್ಗೆ ಹಾಗೆ ಸ್ಪೇರ್ ಡ್ರೈವರ್ಗೆ ಏನೋ ಆಗ್ತಿದೆ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಹೀಗಾಗಿ ತಕ್ಷಣವೇ ಏನ್ ಮಾಡ್ತಾರೆ, ಅವರು ಡ್ರೈವರ್ ಕ್ಯಾಬಿನ್ ಇತ್ತಲ್ಲ ಅದನ್ನು ಕ್ಲೋಸ್ ಮಾಡ್ತಾರೆ ಕಂಪ್ಲೀಟ್ ಆಗಿ. ಅದನ್ನು ಓಪನ್ ಮಾಡಿದ್ರಾದ್ರೂ ಇನ್ನೊಂದಷ್ಟು ಜನ ಬಚಾವಾಗ್ತಿದ್ರು ಅಂತ ಕಾಣುತ್ತೆ. ಅದನ್ನ ಅವ್ರು ಕ್ಲೋಸ್ ಮಾಡ್ತಾರೆ, ಏನೋ ಆಯ್ತು ಎನ್ನುವ ರೀತಿಯಲ್ಲಿ. ಅವರಿಬ್ರು ಕೂಡ ಕೆಳಗಡೆ ಇಳಿತಾರೆ. ಇಳಿದು ಅಲ್ಲಿ ಏನಾದ್ರೂ ನಾವು ಬೆಂಕಿಯನ್ನು ನಂದಿಸಬಹುದಾ ಅಥವಾ ಜನರನ್ನು ಕಾಪಾಡಬಹುದಾ ಎನ್ನುವ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಿರ್ತಾರೆ. ಇತ್ತ ಏನಾಗಿರುತ್ತೆ, ಎಲ್ಲರೂ ಕೂಡ ನಿದ್ರೆಯಲ್ಲಿ ಇರ್ತಾರೆ. ಒಂದಷ್ಟು ಮಂದಿಗೆ ತಕ್ಷಣವೇ ಎಚ್ಚರ ಆಗಿದೆ, ಇನ್ನೊಂದಷ್ಟು ಮಂದಿ ಆ ಕ್ಷಣಕ್ಕೂ ಕೂಡ ಗಾಢ ನಿದ್ರೆಯಲ್ಲಿ ಇದ್ರು.
ಒಬ್ರನ್ನೊಬ್ರು ಎಚ್ಚರಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ನೋಡಿ ಏನೋ ಆಗಿದೆ ಏನೋ ಆಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಎಚ್ಚರಿಕೆ ಮಾಡೋ ಪ್ರಯತ್ನವನ್ನ ಪಡ್ತಾರೆ. ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಬಸ್ಸಲ್ಲಿ ಸೇಫ್ ಎನ್ನುವ ಕಾರಣಕ್ಕಾಗಿ ಮುಂದೆ ಸೀಟನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವರಿಗೆ ಪಾಪ ಇಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗಿದ್ದು, ಅವರು ಬಸ್ಸಿನ ಮೇನ್ ಡೋರ್ ಅನ್ನ ಓಪನ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಅದು ಆಟೋಮೆಟಿಕ್ ಡೋರ್ ಆದಂತ ಕಾರಣಕ್ಕಾಗಿ ಅಷ್ಟೊತ್ತಿಗಾಗಲೇ ಬೆಂಕಿಯಿಂದ ಒಂದಷ್ಟು ವೈರ್ಗಳೆಲ್ಲವೂ ಕೂಡ ಕಟ್ಟಾಗಿ ಬಿಟ್ಟಿತ್ತು. ಬಸ್ ಡೋರ್ ಕಂಪ್ಲೀಟ್ ಜಾಮ್ ಆಗಿ ಬಿಡುತ್ತೆ. ಅದಾದ ನಂತರ ಡ್ರೈವರ್ ಎಲ್ಲಿ ಇಳಿದ್ರು ಅಲ್ಲಿ ಇಳಿಯೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಡ್ರೈವರ್ ಕ್ಯಾಬಿನ್ ಕ್ಲೋಸ್ ಆಗಿರುತ್ತೆ. ಹೀಗಾಗಿ ಡ್ರೈವರ್ ಕ್ಯಾಬಿನ್ ನ ಕಿಟಕಿ ಏನಿರುತ್ತೆ ಅಥವಾ ಗ್ಲಾಸಿನ ಪ್ರಮಾಣದಲ್ಲಿ ಇದರಲ್ಲಿ ಏನಿರುತ್ತೆ ಅದನ್ನ ಒಡೆದು ಒಂದಷ್ಟು ಜನ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಇನ್ನುಳಿದಂತವರೆಲ್ಲರೂ ಕೂಡ ಸೀದಾ ಎಮರ್ಜೆನ್ಸಿ ಡೋರ್ ಕಡೆಗೆ ಓಡ್ತಾರೆ. ಆದ್ರೆ ಏನ್ ಮಾಡೋದು, ಅಲ್ಲೂ ಅವರ ಬ್ಯಾಡ್ ಲಕ್, ಅಲ್ಲಿ ಸುತ್ತಿಗೆ ಇರೋದಿಲ್ಲ. ಹೀಗಾಗಿ ಕೈಯಿಂದಲೇ ಒಡೆಯೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಒಂದಿಬ್ರು ಏನೋ ಪ್ರಯತ್ನವನ್ನ ಪಟ್ಟು ಅದು ಒಡೆದಾಕ್ಬಿಡ್ತಾರೆ. ಅದ್ರಲ್ಲಿ ಓರ್ವ ಇಪ್ಪತ್ನಾಲ್ಕು ವರ್ಷದ ಯುವಕ ಅದನ್ನು ಒಡೆಯುವಲ್ಲಿ ಯಶಸ್ವಿ ಆಗ್ತಾನಂತೆ. ಅದಾದ ಬಳಿಕ ಅದೇ ಎಮರ್ಜೆನ್ಸಿ ಡೋರ್ ಇಂದ ಎಲ್ಲರೂ ಕೂಡ ಹಾರಿ ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ತಾರೆ. ಅದಾದ ನಂತರ ಇನ್ನೊಂದು ಕಿಟಕಿಯನ್ನು ಕೂಡ ಒಡೆದಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಆದ್ರೆ ಅದಿನ್ನೂ ಕೂಡ ಕನ್ಫರ್ಮ್ ಇಲ್ಲ. ಒಟ್ಟಾರೆಯಾಗಿ ಇನ್ನೊಂದು ಸ್ವಲ್ಪ ತಡ ಆಗಿದ್ದರೂ ಕೂಡ ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಸಾವನ್ನಪ್ಪಿ ಬಿಡ್ತಾ ಇದ್ರು, ಸಜೀವ ದಹನ ಆಗಿಬಿಡ್ತಾ ಇದ್ರು. ಆದ್ರೆ ಅದೃಷ್ಟವಶಾತ್ ಪವಾಡ ಎನ್ನುವ ರೀತಿಯಲ್ಲಿ ಉಳಿದಂಥವರೆಲ್ಲರೂ ಕೂಡ ಬಚಾವಾಗ್ಬಿಟ್ಟಿದ್ದಾರೆ. ಇನ್ನುಳಿದಂಥವರು ಮಲಗಿದ ಭಂಗಿಯಲ್ಲೇ ಅಥವಾ ಅವ್ರು ಯಾವ ಸ್ಥಿತಿಯಲ್ಲಿದ್ರು ಅಲ್ಲೇ ಸುಟ್ಟು ಕರಕಲಾಗಿಬಿಟ್ಟಿದ್ದಾರೆ. ತಕ್ಷಣಕ್ಕೆ ಅವ್ರಿಗೆ ಓಡೋದಿಕ್ಕೂ ಕೂಡ ಸಾಧ್ಯ ಆಗಿಲ್ಲ, ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಎಂಥ ಪರಿಸ್ಥಿತಿ ಹೇಳಿ, ಈ ಇಂತಹ ಸಾವು ಯಾರಿಗೂ ಕೂಡ ಬರಲೇಬಾರ್ದು. ಅವರು ಬಗ್ ಬದುಕಿನ ಬಗ್ಗೆ ಅದೆಷ್ಟು ಕನಸನ್ನ ಇಟ್ಕೊಂಡಿದ್ರು ಅನ್ನೋ ಗೊತ್ತಿಲ್ಲ. ಖುಷಿ ಖುಷಿಯಾಗಿ ವಾಪಸ್ ಬರ್ತಾ ಇದ್ರು. ಪ್ರಯಾಣ ಸುರಕ್ಷಿತವಾಗಿರ್ಲಿ, ನಾವು ಆರಾಮಾಗಿ ಜರ್ನಿ ಮಾಡಬೇಕು, ನೆಮ್ಮದಿ ಇರ್ಲಿ ಎನ್ನುವ ಕಾರಣಕ್ಕಾಗಿ ಲಕ್ಸುರಿ ಬಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಎ ಸಿ ಬಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಆದ್ರೆ ಅದೇ ಎ ಸಿ ಬಸ್, ಅದೇ ಲಕ್ಸುರಿ ಬಸ್ ಅವರ ಪ್ರಾಣವನ್ನ ತೆಗೆದಿದೆ. ನಿಮಗೆ ನಾನ್ ಎ ಸಿ ಬಸ್ ಆದ್ರೆ ಏನಾಗ್ಬಿಡುತ್ತೆ, ಕಿಟಕಿಯನ್ನ ಓಪನ್ ಮಾಡಬಹುದು. ಇಂಥದ್ದೇನಾದ್ರೂ ಆಯ್ತು ಅಂದ್ರೆ ಕಿಟಕಿಯಿಂದ ಜಂಪ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಇಲ್ಲಿ ಕಿಟಕಿ ಎಲ್ಲವೂ ಕೂಡ ಕಂಪ್ಲೀಟ್ ಬಂದ್ ಆಗಿರುತ್ತೆ, ಡೋರ್ ಕೂಡ ಬಂದ್ ಆಗಿರುತ್ತೆ. ಎಮರ್ಜೆನ್ಸಿ ಡೋರ್ ಬಿಟ್ರೆ, ಮೇನ್ ಡೋರ್ ಏನಾದ್ರು ಲಾಕ್ ಆಯ್ತು ಅಂದ್ರೆ ಎಮರ್ಜೆನ್ಸಿ ಡೋರ್ ಬಿಟ್ರೆ ಬೇರೆ ಯಾವುದೇ ಆಪ್ಷನ್ ಕೂಡ ಇರೋದಿಲ್ಲ. ಇಲ್ಲೂ ಕೂಡ ಹಾಗಾಗ್ಬಿಡ್ತು. ಇನ್ನು ಯಾವ್ದನ್ನ ಸೇಫ್ ಪ್ರಯಾಣ ಅನ್ಕೋಬೇಕು ಗೊತ್ತಿಲ್ಲ. ಫ್ಲೈಟ್ ಅಲ್ಲಿ ಹೋಗುವಾಗ ಅಲ್ಲಿ ಆಕ್ಸಿಡೆಂಟು, ಟ್ರೈನಲ್ಲಿ ಹೋಗುವಾಗ ಅಲ್ಲಿ ಆಕ್ಸಿಡೆಂಟು, ನಾರ್ಮಲ್ ವೆಹಿಕಲ್ಸ್ಗಳು ಹೋಗುವಾಗ ಅಲ್ಲಿ ಆಕ್ಸಿಡೆಂಟು. ಈಗ ನೋಡಿದ್ರೆ ಬಸ್ ತುಂಬಾ ಸೇಫ್, ಲಕ್ಸುರಿ ಬಸ್ ತುಂಬಾ ಸೇಫ್ ಅಂತ ಹೋದ್ರೆ ಆ ಲಕ್ಸುರಿ ಬಸ್ ನಲ್ಲಿ ಇಂಥದೊಂದು ಘೋರ ದುರಂತ ಇದೀಗ ಸಂಭವಿಸಿ ಬಿಟ್ಟಿದೆ. ಸದ್ಯ ಮೃತದೇಹಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಿದೆ. ಡಿ ಎನ್ ಎ ಪರೀಕ್ಷೆಯ ಮೂಲಕ ಮೃತದೇಹಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಅದರಲ್ಲಿ ಒಂದಷ್ಟು ಜನರ ಕತೆ ಕೇಳಿದ್ರೆ ನಮಗಿನ್ನೂ ಬೇಸರ ಆಗೋದಿಕ್ಕೆ ಶುರುವಾಗುತ್ತೆ. ನೋಡಿ ಇಲ್ಲಿ ಇಪ್ಪತ್ಮೂರು ವರ್ಷದ ಚಂದನ ಅಂತೇಳಿ, ಚಂದನ ಮತ್ತೆ ತಾಯಿ ಇಬ್ರು ಕೂಡ ಸಾವನ್ನಪ್ಪಿಟ್ಟಿದ್ದಾರೆ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದವರು ಚಂದನ, ಮೂಲತಃ ಆಂಧ್ರ ಪ್ರದೇಶದವರು, ಬೆಂಗಳೂರಿನಲ್ಲಿ ನೆಲೆ ನಿಂತಿದ್ರು. ಮಗಳನ್ನ ಬಿಡೋದಕ್ಕೆ ಅಂತ ಮಗಳ ಜೊತೆಗೆ ತಾಯಿ ಕೂಡ ಬರ್ತಾ ಇದ್ರು, ಇಬ್ರು ಕೂಡ ಸಾವನ್ನಪ್ಪಿದ್ದಾರೆ. ಹಾಗೆ ತಾಯಿ ಮಗ ಇಬ್ರು, ಫಿಲೋಮಿನಾ ಅಂತೇಳಿ ಮೂಲತಃ ಬೆಂಗಳೂರಿನವರೇ ಅವರು, ಕೆ ಹೆಚ್ ಎಲ್ ಕೆಲಸ ಮಾಡ್ತಿದ್ದಂತ ಕಿಶೋರ್ ಮಗ ನಲವತ್ತು ವರ್ಷ, ತಾಯಿ ಮಗ ಇಬ್ರು ಒಟ್ಟಿಗೆ ಸಾವನ್ನಪ್ಪಿಟ್ಟಿದ್ದಾರೆ. ಹಾಗೆ ಅವ್ರು ಕೆ ಆರ್ ಪುರಂನಲ್ಲಿ ವಾಸ ಇದ್ರು ಬೆಂಗಳೂರಿನಲ್ಲಿ. ಅದೇ ರೀತಿಯಾಗಿ ಗೊಲ್ಲ ರಮೇಶ್ ಅಂತೇಳಿ ಮೂಲತಃ ಆಂಧ್ರ, ಬಟ್ ಕರ್ನಾಟಕಕ್ಕೆ ಬಂದು ಬಹಳ ವರ್ಷ ಆಗಿತ್ತಂತೆ, ಬೆಂಗಳೂರಿನ ಕಲ್ಯಾಣ ನಗರದಲ್ಲಿ ನಿಲ್ಲಿಸಿದ್ರು. ಅವ್ರ ಗಂಡ, ಹೆಂಡತಿ, ಇಬ್ರು ಮಕ್ಕಳು, ಒಟ್ಟಾರೆಯಾಗಿ ಇಡೀ ಕುಟುಂಬಕ್ಕೆ ಕುಟುಂಬವೇ ಇದೀಗ ಸಾವನ್ನಪ್ಪುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇದು ಆ ಕುಟುಂಬವನ್ನೇ ಈ ಇದೊಂದು ದುರಂತ ಎಳ್ಕೊಂಡು ಹೋಗಿಬಿಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ಡ್ರೈವರ್ಗಳನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಬಸ್ಗೆ ಸಂಬಂಧಪಟ್ಟ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಲಾಗ್ತಿದೆ. ಇನ್ನಷ್ಟು ಡೀಪ್ ಆಗಿ ತನಿಖೆಯನ್ನ ಮಾಡ್ತಿದ್ದಾರೆ. ಹದಿನಾರು ಜನರಿರುವಂತ ಒಂದು ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ನೋಡೋಣ ತನಿಖೆಯ ನಂತರ ಔಟ್ಕಮ್ ಏನು ಬರುತ್ತೆ ಎನ್ನುವ ರೀತಿಯಲ್ಲಿ. ಇನ್ನಾದರೂ ಇಂತಹ ದುರಂತಗಳ ಸಂಖ್ಯೆ ಕಡಿಮೆ ಆಗ್ಲಿ ಅನ್ನೋದು ನಮ್ಮ ಆಶಯ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.